ಏನೋ ಒಂದು ಇದು ಆತರ ಇದು ಮಾಡಿದ್ರಲ್ಲ ಅದು ಬೆಳಕು ರೀ.
ಹ್ಞೂ. ಏನು ಅನ್ನಿಸ್ತು?
ಬೆಳಕು. ಆಮೇಲೆ ಯಾರೋ ಒಂದು ಹಿಂಗೆ ಇದು ಕಾಣಿಸ್ ನನಗೆ.
ಹಾಂ.
ಇದನ್ನ ರೀ ತಪಸ್ಸಿಗೆ ಕೂತಿರ್ತಾರಲ್ಲ ರೀ, ಒಂದು ಆ ಥರ ಒಂದು ಮೂರ್ತಿ ಕಂಡಂಗೆ ಆಯ್ತು ರೀ ನನಗೆ.
ಹಾಂ. ಕಾಣಿಸ್ತಾ?
ಹ್ಞೂ ರೀ. ಮೂರ್ತಿ ಇದು ತಪಸ್ಸಿಗೆ ಕುಂತಿದ್ರಿ ಗುರುಗಳು ರೀ. ಅದ ಭಂಗಿ ರೀ.
ಹಾಂ.
ಅದ ಭಂಗಿ ರೀ.
ಅದಕ್ಕೆ ಕೇಳಿದ್ದು ನಾನು. ಆ ಮೂರ್ತಿ ಕಾಣಿಸ್ತು.
ನಾಲ್ಕು ಸಲ ನನಗೆ ಚಿತ್ರನ ಬಂತು ರೀ. ಫಸ್ಟ್ ಏನು ಬೆಳಕು ಬಂತಲ್ಲ ರೀ.
ಹಾಂ. ಸ್ವಲ್ಪ ಜೋರಾಗಿ ಹೇಳು, ನಾ ಇದು ನಿಮ್ಮ ಹಾಂ.
ಬೆಳಕಾದ್ಮೇಲೆ ಬೆಳಕು ಬಂತಲ್ಲ ರೀ. ಅದು ಸೂರ್ಯನಂತ ಪ್ರಕಾಶವಂತ ಬೆಳಕು ಬಂತು ರೀ.
ಹ್ಞೂ.
ಬೆಳಕಾದ್ಮೇಲೆ ಕತ್ಲಾತ್ರಿ.
ಹ್ಞೂ.
ಕತ್ಲಾದ್ಮ್ಯಾಗ ಈಗ ಗೋಚರ ಆತ್ರಿ ನನಗೆ.
ಆ ಸಾಧುಗಳು ಬಂದರು.
ಗುರುಗಳು, ಹ್ಞೂ ರೀ.
ಹ್ಞೂ.
ಮೂರ್ನಾಲ್ಕು ಸಲ ರೀ. ಅದಾದ ಮೇಲೆ ಈಶ್ವರಲಿಂಗ ರೀ. ಈಶ್ವರನ ಒಂದು ಇದು ಇರ್ತದೆ ಮೂರ್ತಿ, ಈಶ್ವರಲಿಂಗ ರೀ. ಅದು ರೀ, ಅದು ಒಂದು ಕಾಣ್ತ್ರಿ ನನಗೆ.
ಆನಂದ ಅನ್ನಿಸ್ತದ.
ಕಾಣಂದ್ರಿ ಹೊಳ್ಳಿ ಏನೋ ಒಂದು ಈ ಬ್ರಹ್ಮಾಂಡದ ಚಿತ್ರ, ಕಲರ್ ಕಲರ್ ಚಿತ್ರ ಇರ್ತಾವಲ್ಲ ರೀ, ಬ್ರಹ್ಮಾಂಡದ ಗ್ಯಾಲಕ್ಸಿ ಅಂತಾರಲ್ಲ ರೀ, ಆ ಥರ ಒಂದೊಂದು ಇಮೇಜ್ಗಳು ಬರಕತ್ತರು ಇವು.
ಹ್ಞೂ.
ಅದು ದೃಶ್ಯ ರೀ. ಹಾಂ ರೀ, ಒಂದೊಂದು ಒಂದೊಂದು ಕಲರ್ ರೀ, ಎಲ್ಲ ಥರ ಒಂದೊಂದು ಥರ ಕಲರ್.
ಬರಾಕತ್ತಿದ ಎಲ್ಲ. ಹ್ಞೂ.
ನನಗೇನು ಫೀಲಿಂಗ್ ಅಲ್ಲೇ ಹೋಗಿ ಅನಿಸುತ್ತೆ ರೀ.
ಬ್ರಹ್ಮಾಂಡದಾಗ ಹೋಗಿ ಅಂತ ಅನಿಸ್ಕೊಂಡು.
ಆ ಗೋಚಾರ ಆಕೈತ್ರಿ ಅದು. ಅದು ಕಲರ್ ಇರುತ್ತಲ್ಲ ಗುರುಗಳ್ರಿ.
ಹ್ಞೂ. ಇನ್ನೂ ಸ್ವಲ್ಪ ಹೊತ್ತು ಕೊಡ್ಬೇಕು ಅನ್ಸಿತ್ತಲ್ಲ ನಿನಗೆ?
ಹ್ಞೂ ಹ್ಞೂ ರೀ.
ನಲ್ಗುಣ ಯಾಕೆ ಎಬ್ಸಿದ್ರಪ್ಪ ಅಂತ ಅನಿಸ್ತಾನೆ.
ಹಾಂ, ಅಲ್ಲ, ನನಗೆ ಅಲ್ಲೇ ಈ ಥರ ಒಂದೊಂದೊಂದು ದೃಶ್ಯ ರೀ. ಆ ಥರ ಚಿಕ್ಕಿ ಥರ ಕಲರ್, ಗ್ಯಾಲಕ್ಸಿ ಹೆಂಗಿರುತ್ತಲ್ಲ ರೀ ನೋಡ್ಲಿಕ್ಕೆ ಕಲರ್ ರೀ, ಅದ ಟೈಪ್ ರೀ.
ಹ್ಞೂ. ಹ್ಞೂ.
ಇವೆಲ್ಲ ನನಗೆ ಗೋಚಾರ ಅದಾವ ರೀ.
ಎಂದರೆ ಕಂಡಿದ್ದೇನೆ ಇದನ್ನು?
ಇಲ್ಲ ರೀ, ಎಂದೂ ಕಂಡಿಲ್ಲ ರೀ.
ನಿನ್ನ ಜೀವನದಾಗ ಎಂದೂ ಕಂಡಿಲ್ಲ ಇದನ್ನು?
ಇಲ್ಲ ರೀ, ಎಲ್ಲಿ ಕಬರ್ ಎಲ್ಲಿ ಇಲ್ಲ ರೀ. ಈಗ ಒಂದು ಮೂರ್ತಿ ಅದ, ಇದು ಕಾಣೋದಿಲ್ಲ ರೀ ಚಿತ್ರನ. ಅದ ಈಗೇನು ಗುರುಗಳು ಅದಾರಲ್ಲ ರೀ, ಅದ ಭಂಗಿ ರೀ.
ಅದ ಬಂತಲ್ಲ.
ಅದ ರೀ, ಸೇಮ್ ಟು ಸೇಮ್ ರೀ.
ನೀ ಭಾಗ್ಯವಂತಪ್ಪ, ಗುರುಗಳು ನೋಡ್ಬಿಟ್ಟು. ನನ್ನ ಗುರುಗಳವರು.
ಅದಕ್ಕೆ ನನಗೆ ಹೌದೇನು ರೀ? ನಾನೇನು ತಿಳ್ಕೊಂಡ್ರಿ ನೀವೇ ಇರ್ಬೋದು ಅಂತ ಹಿಂಗೆ ಕಾಣ್ತದೆ.
ನನ್ನ ಗುರುಗಳವರು.
ಹಾಂ ಹ್ಞೂ ರೀ.
ಹ್ಞೂ.
ಅಂದ್ರೆ ಚಿತ್ರಣ ಇದು ಪೂರ ಕ್ಲಿಯರ್ ಇದ್ದಿಲ್ಲ ರೀ, ಕಪ್ಪಾಗಿರುತ್ತಲ್ಲ ರೀ ಶರೀರ, ಆ ಥರ.
ಹೌದು. ಹೌದು ಹೌದು ಹೌದು. ಆನಂದ ಅನ್ನಿಸ್ತಿಲ್ಲೋ?
ಹ್ಞೂ ರೀ. ಅದಾದಮೇಲೆ ಈಶ್ವರದ ರೀ.
ಈಶ್ವರಲಿಂಗ ಅಂತ.
ಈಶ್ವರಂದು ಈಶ್ವರ ಲಿಂಗು ಕಾಣ್ತೀರಿ.
ಮೊನ್ನೆ ಬರೇ ಗುರುಗಳ ಕೈ ಇಟ್ಟಿದ್ರು ಅಷ್ಟೇ.
ಹ್ಞೂ ರೀ.
ಅವಾಗ ಈಗ ವ್ಯತ್ಯಾಸ ಆತನ?
ಭಾಳ ಇರ್ತದೆ ಸರ್ ಪರ. ನೆಗೆಟಿವ್ ಭಾಳ ಇದ್ದು ರೀ ತಲೆಯಾಗ ರೀ. ದೇವ್ರ ಬೈತಿದ್ನಲ್ಲ ರೀ, ನಾ ಪೂಜೆ ಮಾಡ್ತಿದ್ದಿಲ್ಲ ರೀ.
ಪೂಜೆ ಮಾಡ್ತಿದ್ದಿಲ್ಲ ಒಟ್ಟು?
ಎಲ್ರಿ, ಮಂಗಳವಾರ ಶುಕ್ರವಾರ ಅಷ್ಟೇ. ಅದು ತಾಯಿಯವ್ರ ಕಾಟಾಚಾರಕ್ಕೆ ತೆಳಗಿಳಿಸುದ್ರಿ ದೇವ್ರ.
ಹ್ಞೂ.
ನೀರು ಗೋಸ್ತಿದ್ದಿಲ್ಲ ರೀ.
ಮತ್ತು ಹೇಳಬಾರ್ದ್ರಿ, ಯಾಕಪ್ಪ ಅಂದ್ರೆ ಗುರುಗಳ ಮುಂದೆ ಭಾಳ ಅಶ್ಲೀಲ ಮಾತಾಡ್ತಿದ್ದೀನಿ ರೀ ನಾನು.
ದೇವರಿಗೆ?
ಹೌದು ರೀ.
ದೇವ್ರಿಗೆ ಬೈತಿದ್ದಿ?
ಹಾಂ, ಹೌದು ರೀ, ಹೌದು ರೀ. ಯಾಕೆ ಒಪ್ಕೋಬೇಕಲ್ರಿ ಪರ. ಯಾಕೆ ನನಗೆ ಯಾಕೆ ಸಂಕಟ ಅಂದ್ರಿ, ನಮ್ಮ ಅಪ್ಪ ಏನು ತಪ್ಪು ಮಾಡಿಲ್ಲ, ನಮ್ಮ ಅಣ್ಣ ತಪ್ಪು ಮಾಡಿಲ್ಲ, ನಾವೇನು ತಪ್ಪು ಮಾಡಿಲ್ಲ, ನಮ್ಮ ಅವ್ವ ತಪ್ಪು ಮಾಡಿಲ್ಲ.
ಹಾಂ. ಹ್ಞೂ.
ಎಂಥ ಪರಿಸ್ಥಿತಿ ತಂದಿಟ್ಟಿರಪ್ಪ ದೇವ್ರ
ಹ್ಞೂ ಅಂತ ಬೈತಿದ್ದಿ.
ಬೈತಿದ್ರಿ. ದೀಡ್ ತಿಂಗಳು ನಮ್ಮ ಎಲ್ಲ ದೇವ್ರಿಗೆ ನಡ್ಕೊಂಡ್ ನಮ್ಮ ಅಪ್ಪ 20 ವರ್ಷ ನಡ್ಕೊಂಡ್ರಿ ಸಿರ್ಸಂಗಿ ಕಾಳಮ್ಮ. ಏನು ಕೆಲಸ ಇಲ್ಲ ನಮಗೇನು ಜನ ಹಚ್ಕೊಳಂಗಿಲ್ಲ, ನಾಯಿಗತೆ ಮಾಡ್ತಾರೆ ಹೇಳಿದ್ನಲ್ರಿಪ್ಪ ಬಂದು.
ಅದೇ ಅದೇ ಎಲ್ಲ ಪಾಪ.
ಭಾಳ ಕಷ್ಟ ರೀ. ಈ ನಾವು ಏನು ಪಾಪ ಮಾಡಿ ಬೇಕಲ್ರಿ ಅದಕ್ಕೆ ಏನು ಮಾಡ್ಲಾರ್ದ ಯಾಕೆ ತಂದೆಪ್ಪ ಈ ಪರಿಸ್ಥಿತಿ ನಮ್ಗೆ ನಾನು ರೀ ಹಿಂಗೆ ನೀವು ತಪ್ಪು ತಿಳ್ಕೊಬೇಡ್ರಪ್ಪ.
ಅಂತ.
ಇಲ್ಲಿ ಊರಾಗ ಈಗಾದ್ರೂ ನಾ ಚೆಬ್ಬ್ಯಾಪ ಗುಡಿಗೆ ಹೋಗಿಲ್ಲ ರೀ, ಕಾಯಿ ಹೊಡಿಸಿಲ್ಲ ಇವತ್ತಿಗಾರು ಹೋಗಂಗಿಲ್ಲ ರೀ. ನಮಗೆ ಅದೊಂದು ಇದು ಅನ್ಸ್ಬಿಟ್ರಿ, ಏನು ಮಾಡಿದ್ರು ವ್ಯರ್ಥಲ್ಲ.
ಹ್ಞೂ.
ಅಶ್ಲೀಲ ಬತ್ ಮಾತಾಡ್ತೀನಿ ರೀ, ಇದ್ದಿದ್ದು ಹೇಳ್ಬೇಕಂದ್ರೆ.
ದೇವ್ರು ಕೂಡ.
ಹ್ಞೂ ರೀ, ಬೈದೀನಿ ರೀ ಭಾಳ ಮಂದಿ.
ದೇವರಿಗೆ?
ಹೌದು ರೀ, ಬೈದೀನಿ ರೀ.
ದೇವ್ರಿಗೆ ಬೈದಿ?
ಹೆಣ್ಣು ದೇವ್ರಿಗೂ ಬೈದೀನಿ, ಗಂಡು ದೇವ್ರಿಗೂ ಬೈದೀನಿ, ಮನೆ ದೇವ್ರ ಕುಲ ದೇವ್ರಿಗೂ ಬೈದೀನಿ. ಬೈತಿದ್ಯಾ ಈ ಊರ ಏನ್ರಿ ಈಗೇನು ಅವತ್ತು ನಾನು ಆಶೀರ್ವಾದ ಮಾಡ್ಕೊಂಡು ಹೋಗಿನಲ್ರಿ, ಅದೇನು ಗೊತ್ತಿಲ್ಲ, ದೇವ್ರ ಮುಂದೆ ಪದ್ಧತಿ ಪೂಜೆ ಪೂಜೆ ಆ ಗೊತ್ತಿಲ್ಲ ರೀ, ಹೋಗ್ರಿ ಗೊತ್ತಿಲ್ಲ ರೀ.
ಈಗ ಬೈಬೇಕು ಅನ್ಸುತ್ತೇನೆ ಈಗ? ಅವಾಗ ಖುಷಿ ಆಗೈತೇನ? ಅವಾಗ ಗೊತ್ತಿಲ್ಲ ಅಣ್ಣ. ಹಾಂ. ಹ್ಞೂ.
ಆಕಿ ಬೈತಿದ್ದಿಲ್ಲ ರೀ, ಹಂಗೆ ಒದರಾಡ್ಬಾರ್ದು ದೇವ್ರು ಮಾತಾಡ್ಬಾರ್ದಪ್ಪ ಅಂತಿದ್ದಿಲ್ಲ ರೀ. ಅವೇ ಮಾಡವೇ ಅಂತಿದ್ದೆ ನಾನು. ಈಗ ಸುರಗಿರಿ ಬೆಟ್ಟಕ್ಕೆ ಹೋಗ್ಕಂಡ್ರಿ ಅಮ್ಮ ಹೊಂಟಾರ, ಅಲ್ಲಿ ಎದಕ್ಕೆ ಬಿ ಏನು ಏನು ಸಿಕ್ಕತ್ತಿ ಲಾಭ ನಿನಗೆ ಹೇಳಿ, ಇಷ್ಟೆಲ್ಲ ದುಡ್ಕೊಂಡು ಏನು ಸುಖ ಇಟ್ಟನ್ ದೇವ್ರು ನಿನಗೆ, ಎದಕ್ಕೆ ಹೋಗಿ ಏ ನನ್ನ ಹೋಗ್ಬೇಡಪ್ಪ ಅಂತಾರೆ. ಹಿಂದೆಲ್ಲ ಚಲೋ ಆಕೈತಿ. ಆಕಿ ಬುದ್ಧಿ ಹೇಳ್ತಾಳೆ ರೀ, ನಾನು ಒಂದು ಸ್ವಲ್ಪ ಒಂಡಾರಿ ಇಷ್ಟು ಮಾಡಿದ್ರು ವ್ಯರ್ಥ ಅಲ್ಲ ಅಂತೀನಿ.
ಕರೆಕ್ಟ್. ಇಲ್ಲ, ಹಂಗೆ ಅನಿಸುತ್ತಪ್ಪ, ಆ ಆ ಕ್ಷಣಕ್ಕೆ ಹಂಗೆ ಅನ್ನಿಸ್ತದ.
ಇಲ್ಲಿ ಒಂದು ಅವತ್ತು ಆಸೆ. ಹ್ಞೂ ರೀ.
ಇದನ್ನು ಇನ್ನು ಮೇಲೆ ನಿನ್ನ ಬದುಕಿನೊಳಗೆ ಚಮತ್ಕಾರ ಆಗ್ತದ.
ಅದಕ್ಕೆ ರೀ ಅಪ್ಪಾರ ಸಾಕು ಎಲ್ಲ ಮತ್ತು ಅದಕ್ಕೆ ಅಂದಲ್ರಿ ಅಪ್ಪಾರ, ಎಲ್ಲ ದೇವ್ರ ಹೇಳ್ತಿಲ್ಲ, ಎಲ್ಲ ಕಡೆ ತಿರ್ಗ್ಯಾಡ್ರಿ. ಮತ್ತು ಇದ್ದಿದ್ದು ಹೇಳ್ಬೇಕ್ರಿ ಅಪ್ಪಾರ, ಎಲ್ಲಿ ದೇವ್ರ ಹೇಳ್ತಾರ, ಎಲ್ಲಿ ಕೌಡಿ ಹಾಕಿ ಹೇಳ್ತಾರ, ಎಲ್ಲ ಕಡೆ ತಿರ್ಗಿನ್ರಿ. ಏನು ತಿರುಗಿ ತಲೆಗೆ ಒಬ್ಬೊಬ್ರು ಹೇಳೋರು, ನಿನ್ನ ಮೈಯಾಗ ಆತ್ಮ ಐತಿ, ಮಾಡ್ಸ್ಯಾರ, ಅದು ಮಾಡ್ಯಾರ, ಇದು ಮಾಡ್ಯಾರ, ರೊಕ್ಕನೂ ಹಾಳ, ಮನುಷ್ಯನ ಗುಣನೂ ಹಾಳ್ರಿ. ಸಾಕಾಗಿ ಕೈ ಬಿಟ್ಟು ಎಲ್ಲಿನ ದಾರಿ ಐತಪ್ಪ, ಈ ಕಡೆ ದೇವ್ರ ದಾರಿನೇ ತೋರ್ಸಾಕ್ತಾ ಇರಲ್ಲ, ಎಲ್ಲಿ ದಾರಿ ಬೇಕಲ್ಲ ನಮಗೆ.
ಪೂರ ನಿನ್ನ ಪೂರ ಕರೆ ಹೆಸ್ರು ನಿಂದು?
ರವಿ ರೀ.
ರವಿ ಬಡಗೇರ್ ಅಂತಾನ?
ಹ್ಞೂ ರೀ, ಬಡಿಗೆ ರೀ.
ಬಡಗೇರ್. ಯಾವರಿಂದ ಬಂದಿ ನೀನು?
ಚಬ್ಬಿರಪ್ಪ.
ಚಬ್ಬಿ.
ಹ್ಞೂ ರೀ.
ಹಾಂ ಹಾಂ.
ಗದ್ದಿಗೆ ಕ್ರಾಸಿಂದ ಒಂದು 4-5 ಕಿಲೋಮೀಟ್ರ್ ರೀ.
ಆಯ್ತು, ಇನ್ಮ್ಯಾಗ.
ಅವಾಗ ಯೂಟ್ಯೂಬ್ ನೋಡಿದ್ನಲ್ಲ ರೀ ನಿಮ್ಗೆ ನಾ. ಯೂಟ್ಯೂಬ್ ಪ್ರತಿಯೊಂದು ಇಲ್ಲಿ ಮೊಬೈಲ್ದಾಗ ಡೌನ್ಲೋಡ್ ಮಾಡ್ಕೊತೀನಿ ರೀ ನಾನು. ಯಾವ ಸೆಲೆಕ್ಟ್ ಅನಿಸ್ಬಿಡ್ತಾವೆ ರೀ ನೀವು ಮಾತಾಡಿದ್ರೆ ಒಟ್ಟು ಡೌನ್ಲೋಡ್ ಮಾಡ್ಕೊತೀನಿ. ನಾನು ಬ್ಯಾಸರ ನೋಡ್ತೀನಿ ರೀ ನಾನು. ನಿಮ್ಮ ತಲೆ ಬರ್ಬೇಕಂತೇಳಿ ಯಾವಾಗ ಯೂಟ್ಯೂಬ್ ನೋಡಿ ಬರ್ಬೇಕು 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 ಅಂತ ಭಾಳ ಐತಿದ್ದು. ಅದು ಫೋನ್ ಮಾಡಿದ್ನಲ್ಲ ರೀ ಅಪ್ಪ ನಿಮ್ಗೆ, ಚಿಕ್ಕಮಗಳೂರಾಗ ಇದ್ದೀರ ಅಂದಿರಿ.
ಹೌದು.
ಒಟ್ಟು ಹೋಗ್ಬೇಕು ನನಗೆ ಕುಂತ್ರ ಮನ್ಯಾಗ ಕುಂದ್ರಾಕ ಕೆಲಸ ಇಲ್ಲ ರೀ. ಒಟ್ಟ ಮನ್ಯಾಗ ಕುಂದ್ರದ್ರಿ, ಹೊರಗೆ ಆಚೆ ಹೋಗಕ್ಕೆ ಭಯ, ಒಟ್ಟು ಭಯ ರೀ. ಎಲ್ಲಾರ ತಾರು ಹೋಗ್ಬೇಕು ಅನ್ಸು, ಇಲ್ಕಂದ್ರೆ ಜೀವನದಾಗ ಏನೈತಿ ಏನೈತಿ ಹೇಳ, ಎದಕ್ಕೆ ಹುಟ್ಟಿವಪ್ಪ, ಎದಕ್ಕೆ ಹುಟ್ಟಿಸಿ ದೇವ್ರು ನಮ್ಮನ್ನ, ಯಾಕೆ ಪುರುಷಾರ್ಥ ಕುಡಿಸಿ?
ಹ್ಞೂ
ಕರ್ಮ ಕರ್ಮ ಅಂತಿ ನಮಗೆ ಒಳ್ಳೇದಿಂತ ಕರ್ಮ ತಂದಿ, ಕೆಟ್ಟ ಮಾಡಿದ್ರೆ ಚಲೋ ಇಟ್ಟಿಲ್ಲ. ಅವ್ರಿಗೆ ಯಾಕೆ ತರೋಲ್ಲ ಕರ್ಮ ಹಂಗಾರ? ಅವರ ಕೆಟ್ಟದ್ ಮಾಡಿ ಚಲೋ ಅದಾರ ಅಂದ್ರೆ ನಾನು ಕೆಟ್ಟದ್ ಮಾಡಿ ಚಲೋ ಇರ್ತಲ್ಲ ಹಂಗಾರ. ಈ ಥರ ತರ್ಕ ವಿಚಾರ ನನ್ನ ತಲೆಯಾಗ
ಹ್ಞೂ ಇಲ್ಲ, ಹೌದು, ಬರ್
ಹಿಂಗೆ ಬರ್ತೈತ್ರಪ್ಪ. ನಾವೇ ಎಲ್ಲಿ ಮತ್ತೆ ಒಂದು ವರ್ಷ ಆತ್ರಿ ಕೆಲಸ ಕಡ್ಡಲಿಕ್ಕೆ ಐತೆ ಅಂತ ಹೇಳ್ತಾರೆ, ಹಸುವಾಗಿಲ್ಲ ರೀ.
ಇನ್ಮ್ಯಾಗ ಸಿಗುತ್ತೆ. ಹ್ಞೂ
ಈಗ ಐತ್ರಿಪ್ಪ ರೀ, JK factory ಐತ್ರಿ.
ಐತೆಲ್ಲ ಸಿಗುತ್ತೆ ನೋಡಪ್ಪ.
ಅದಕ್ಕೆ ನಿಮ್ಗೊಂದು ದಾರಿ ಕೇಳ್ಕೊಂಡೆ ಐತೆ ಅಂದಾರಪ್ಪ, ಬಾ ಅಂದಾರ್ರಿ.
ಅಲ್ಲ, ಸಿಗುತ್ತೆ ನೋಡಿ ಇನ್ನು. ಹ್ಞೂ ಹ್ಞೂ
ಇಂಥ ದಿವ್ಸ ಹೋಗಂತಂದ್ರೆ ಅವತ್ತು ಅವತ್ತು ಹೋಗಿ ಬಿಡ್ತೀನಿ ರೀ.
ಹೌದು
ನಿಮ್ಮ ಕೇಳ್ಕೊಂಡು ಹೋಗ್ಬೇಕಂತ ಸುಮ್ಮ ಸುಮ್ಮ ಕೂತೀನಿ ರೀ.
ನೋಡಪ್ಪ, ಹಾಂ, ಇದುವರೆಗೆ ಒಟ್ಟು ಕೆಲಸನೇ ಇದ್ದಿಲ್ಲ ನೋಡು.
ಕರೆನ ಇಲ್ರಿ ಇಲ್ರಿ, ಕೆಲಸ ಸಿಕ್ಕಿಲ್ಲ ರೀ.
ಆಶೀರ್ವಾದ, ಗುರುಗಳ ಆಶೀರ್ವಾದ.
ಆಶೀರ್ವಾದ ನನಗೆ ಆಶೀರ್ವಾದ ಭಾಳ ಇದು ಅನಿಸತ್ತೆ ಆನಂದ ರೀ. ಯಪ್ಪ ರಾತ್ರಿ ಮಕ್ಕೋಬೇಕಾದ್ರೆ ಏನಾಗ್ಬಿಡುತ್ತಪ್ಪ, ಇಲ್ಲಿ ಸಂಕಟ ಆಗೋದ್ರಿ, ಇಲ್ಲಿ ಏನೋ ಒಂದು ಕೂತಂಗೆ ಆಗೋದ್ರಿ ನನಗೆ. ಯಾವಾಗ ರಾಮನಾಮ ಅಂತೀನಿ ರೀ ಮಕ್ಕಳಾಗಿ, ಈಗ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ್ರಿ. ಆನಂದ ಲಾಸ್ಟ್ ಏನು ಹೊಕ್ಕಿದ್ ನೋಡ್ರಿ, ಏನೋ ಈ ಬಾಡಿ ಒಳಗೆ ಏನೋ ಸ್ಪ್ರೆಡ್ ಆಗಂಗೆ ಹೋದಂಗೆ ಹೊರಗಡೆ ನಮ್ಮ ಫೀಲಿಂಗ್ ಬರ್ತೈತೆ ನನಗೆ, ಆಚೆ ಹೋದಂಗೆ. ಅದು ಹೋತಿಲ್ ದೇಹ ಎಲ್ಲ ಹಗರ್ರಿ, ನಿದ್ದೆ ಆಟೋಮೆಟಿಕ್ ನಿದ್ದೆ ತೊಗೊಂಬಿಡು.
ಹ್ಞೂ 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 ಹ್ಞೂ
ಹೊಳ್ಳೆ ಮಾಡಿ ಮುಂಜಾನೆ ಎಚ್ಚರ ಒಮ್ಮೆ ನಿಮ್ಗೆ ಅಲ್ಲಿವರೆಗೆ ನಡ್ಬರ್ಕೆ ಎಚ್ಚರ ಹಿಂಗಿತ್ತು ರೀ. ಈಗ ಆಶೀರ್ವಾದ ಅಂದ್ಮೇಲೆ ಮತ್ತು ಇದ್ರೇನು ನನಗೇನು ಆ ಥರ ಇದು ಆಗಿಲ್ಲ ರೀ, ಸೀದಾ ನಿದ್ದೆ ರೀ.
ಗುಡ್, ಭಾಳ ಸಂತೋಷಪ್ಪ.
ಹೆಂಗೈತ್ರಪ್ಪ?
ಮಾಡ್ಕೋ ಇದನ್ನು. ಹಾಂ, ತಪ್ಪದ ಮಾಡಬೇಕು.
ಹ್ಞೂ
108 ಸಲ ದಿನಕ್ಕೆ 3 ಹೊತ್ತು, 111 ದಿವಸ, ಒಂದು ಮಂಡಲ.
ಹ್ಞೂ. ಈಗ ಅಪ್ಪಾರ, ಈಗ ಅಲ್ಲಿ ನಾ ಫ್ಯಾಕ್ಟ್ರಿಗೆ ಹೋದ್ನಂದ್ರೆ 3 ಶಿಫ್ಟ್ ಇರ್ತಾವೆ ರೀ. 3 ಶಿಫ್ಟ್ ರೀ, A B C ಅಂತ ಇರ್ತಾವೆ.
ನೋಡೋಣ, ಅದು ಅಲ್ಲಿ ಯಾವ ಶಿಫ್ಟ್ ಸಿಗುತ್ತಾ ನಾನು ಕೂಡ ಮಾತಾಡು, ಆಯ್ತಲ್ಲ?
ನನಗೆ ಬೆಳಗ್ಗೆ ಅಂತೂ ಟೈಮ್ ಸಿಕ್ಕತ್ತೆ ರೀ.
ಹಾಂ
3 ಗಂಟೆಗೆ ಎದ್ನಂದ್ರೆ ಪರ 3 ಗಂಟೆ ಇವತ್ತು ಹೇಳ್ಬೇಕಂತ ಅಲಾರಾಮ್ ಇಟ್ಟಿದ್ದೀನಿ ರೀ ನಾ.
ಹ್ಞೂ
ಆ ಒದ್ರೆ ಒದರಿತ್ರಿ ನಮ್ಮ ಅವ್ವ ಬೇದ್ ಹೇಳಂಗಿಲ್ಲ ಬಿಡಂಗಿಲ್ಲ ಅಂತ ಹೇಳ್ರಿ. ನನ್ನ ತಲೆಗೇನು ರೀ, ಇಲ್ಲಿ ದೀಕ್ಷಾ ತೊಗೊಂಡ್ಮ್ಯಾಗ ಅಪ್ಪಾರ ತೊಗೊಂಡ್ಮ್ಯಾಗ 3 ಗಂಟೆ ಏನೋ ಹೇಳ್ತೀರಿ. ನಂದೊಂದು ಅದೊಂದು ಏನು ಗೊತ್ತಿಲ್ಲ ರೀ ಪರ. ಒಂದು ಟೈಮ್ ಎದ್ದು ಅಂತ ಇಟ್ಕೋರಿ, ಮರು ದಿವ್ಸ ಅಲಾರಾಮ್ ಇಟ್ಟು ಅವಶ್ಯಕತೆ ಇಲ್ಲ ರೀ. ಆ ಟೈಮ್ ಆಟೋಮೆಟಿಕ್ ಕಣ್ಣು ಓಪನ್ ಎಚ್ಚರ ಆಕತ್ರಿ ನಾನು ಎಚ್ಚರ ಆಗ್ಬಿಡತ್ತೆ ರೀ.
ಓಕೆ, ಗುಡ್. ಐತಿ ನಿನ್ನಲ್ಲಿ ಇದು ಅದ, ಬಟ್ ಬ್ಲಾಕ್ ಇತ್ತದು, ಹೀಗಾಗಿ ನಿನಗೆ ಅಡೆತಡೆ ಇತ್ತದು.
ಹೌದು, 18 ವರ್ಷ ಆತ್ರಿ ಪರ, 18 ವರ್ಷ ಆತ್ರಿ ನಾನು ಸ್ಟ್ರಗಲ್ ಮಾಡಕ್ಕೆ.
ಹೌದು, ಈ ಮೋಕ್ಷ ಸಿಕ್ತಪ್ಪ.
ಹ್ಞೂ ರೀ, ಸ್ಟ್ರಗಲ್ ಮಾಡಕ್ಕೆ 18 ವರ್ಷ ಆತ್ರಿ ಜೀವನ.
ಹಾಂ, ಈ ಮೊನ್ನೆ ಗುರುಗಳೇನು ತಲೆ ಮೇಲೆ ಕೈ ಇಟ್ಟಲ್ಲ.
ಹ್ಞೂ, ಅವತ್ತು ಹೇಳಿದ್ನಲ್ರಿ ಭಾಳ ಮನುಷ್ಯಗೆ ಎಷ್ಟು ಆನಂದ ರೀ, ಎಷ್ಟು ಪರಮಾನಂದ ಅಂದಲ್ರಿ ಪರ. ಭಾಳ ಇದು ಮನುಷ್ಯಗೆ ಯಪ್ಪ, ಮನುಷ್ಯನ ಬರೀ ನೆಗೆಟಿವ್ ವಿಚಾರ ರೀ, ಬರೀ ನೆಗೆಟಿವ್ ಥಿಂಕಿಂಗ್. ದೇವರನ್ನು ಅಸಲು ಬೇಯೋದು, ಮನುಷ್ಯರನ್ನು ಬೇಯೋದು. ನಾನು ಮತ್ತೇನಂತಿದ್ದೀನಿ ರೀ, ಯಾಕಾರ ಬೇಯ್ದಪ್ಪ ದೇವ್ರ, ನೀನ ಬುದ್ಧಿ ಕೊಟ್ಟಿ ನನಗೆ, ಬೇಯುವಂಥ ಬುದ್ಧಿ ನೀನು ಹಾಕಿ, ನಾ ಬೇಯ್ದಿ, ನಂದೇನೂ ತಪ್ಪಿಲ್ಲ.
ಹೌದು, ಸರಿ, ಆಯ್ತು.
ಆ ಥರ ಬುದ್ಧಿ ನನಗೆ ಕೊಟ್ಟಿ ನೀನು, ಅದಕ್ಕೆ ನಾ ಬೇಯ್ದೀನಿ.
ಹ್ಞೂ ಆಯ್ತಪ್ಪ.
ಈ ಥರ ಹಿಂಗಿತ್ತು ಅಪ್ಪ ಜೀವನ.
ಹ್ಞೂ ಆಯ್ತು, ಒಳ್ಳೇದಾಗಲಿ. ಫೈನಲಿ ಒಟ್ಟು ನೀವು ಚಲೋ ಅನ್ಸೈತಿಲ್ಲ? ಹಾಂ, ಇನ್ಮೇಲೆ ಸಾಧನೆ ಮಾಡ್ಕೊತಿ.
ಮಾಡ್ಕೊಟ್ಟನ್ರಿ.
ಹ್ಞೂ, ಒಳ್ಳೇದಾಗಲಿ.
ಅದ ಒಂದು ಸಲ ಹಾಕತ್ತೀನಿ ಟೈಮ್ ಅಂತಂದ್ರೆ.
ನೋಡೋಣ ಅದು. ಹಾಂ.